ಡೈಲಿ ಬಂದು ಎಕ್ಸರ್ಸೈಸ್ ಮಾಡ್ಬೇಕ.
ಅದ ಬರುವ ಮಾತ್ರ ನಾನೇ ಎಕ್ಸರ್ಸೈಸ್ ಮಾಡಕ್.
ಹುನ್ನೂರು ಗ್ರಾಮದ ಬಾಹುಬಲಿ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ನಿಂಗಪ್ಪ ಸವಣೂರವರು ನಮ್ಮ ಹುನ್ನೂರು ಗ್ರಾಮದ ಕೀರ್ತಿ ಪತಾಕೆಯನ್ನು ಮುಗಿಲೆತ್ತರಕ್ಕೆ ಹಾರಿಸಿದ್ದಾರೆ. ಏನಪ್ಪಾ ಅಂತಂದ್ರೆ, 102 ಕಿಲೋ ಜೋಳದ ಚೀಲವನ್ನು 1 ತಾಸು 2 ನಿಮಿಷದಲ್ಲಿ ಸುಮಾರು 62 ವಯಸ್ಸಿನ ಯುವಕರು ಈ ಸಾಧನೆಯನ್ನು ಮಾಡಿ ನಮ್ಮ ಇಡೀ ಹುನ್ನೂರು ಗ್ರಾಮಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ನಮ್ಮ ಇಡೀ ಹುನ್ನೂರು ಗ್ರಾಮದ ವತಿಯಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವತ್ತು ಸನ್ಮಾನವನ್ನು ಮಾಡಬೇಕಂತ ವಿನಂತಿಸ್ಕೊತಾ ಇದ್ದೀನಿ. ನಿಂಗಪ್ಪ ಮಾಮಾಕಿ.
ಇಲ್ಲೇ ಬಾರಪ್ಪ.
ಹ್ಞೂ ರೀ.
ಅಲ್ಲೇ ಇಡ್ರಿ, ಅಲ್ಲೇ ಕಾಕಿ ಮೇಲೆ ಇಡ್ರಿ.
ಹಾ, ಬರೋದು ಬರೋದು.
ಚಾ ಕುಡ್ರಿ, ಚಾ ಕುಡ್ರಿ.
ಒಂದ್ ನಿಮಿಷ, ಒಬ್ರು ಯಾರು ಹೋಗ್ರಿ ಅಥವಾ ನೀವು ಕುಡ್ರಿ ಬರ್ರಿ.
ಬರ್ರಿ.